ಮಂಗಳೂರು ನಗರದಾದ್ಯಂತ ಪೇಯಿಂಗ್ ಗೆಸ್ಟ್ ವಸತಿಗೃಹಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಸಾವಿರಾರು ಉದ್ಯೋಗಿಗಳು, ವಿದ್ಯಾರ್ಥಿಗಳು ವಾಸಕ್ಕೆ ಪಿಜಿಯನ್ನ ಅವಲಂಬಿಸುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಪಿಜಿಗಳಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಹೆತ್ತವರು ಮತ್ತು ಸಾರ್ವಜನಿಕರಿಗೆ ಚಿಂತೆಯಾಗಿದೆ. ಹೀಗಾಗಿ ತುಳುನಾಡ ರಕ್ಷಣಾ ವೇದಿಕೆ ಪಿಜಿ ಮಾಲೀಕರಿಗೆ ಪಿಜಿಗಳು ಕಟ್ಟುನಿಟ್ಟಾಗಿ ನಿಯಮಗಳನ್ನು ಪಾಲಿಸಲು ಪೊಲೀಸ್ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು. ನಗರದಾದ್ಯಂತ ಪಿಜಿಗಳಲ್ಲಿ ವಾಸವಾಗಿರುವವರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆ ಸೂಚಿಸಿರುವಂತಹ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಲು ಮತ್ತು ಮಂಗಳೂರು ನಗರ ಪಾಲಿಕೆಯಿಂದ ಕಡ್ಡಾಯವಾಗಿ ಟ್ರೇಡ್ ಲೈಸೆನ್ಸ್ ತೆಗೆದುಕೊಳ್ಳುವಂತೆ ನಗರ ಪೊಲೀಸರು ಪಿಜಿ ಮಾಲೀಕರಿಗೆ ಸೂಚಿಸಬೇಕು. ಒಂದು ವೇಳೆ ಪಿಜಿಗಳಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸಿದ್ದಲ್ಲಿ ಅಥವಾ ಅಪರಾಧ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಪೊಲೀಸರು ನೀಡಿದ ಮಾರ್ಗಸೂಚಿಗಳನ್ನು ಅನುಸರಿಸಲು ವಿಫಲರಾಗಿರುವುದು ತಿಳಿದು ಬಂದರೆ ಅಂತಹ ಘಟನೆಗೆ ಪಿಜಿ ಮಾಲೀಕರನ್ನೇ ಹೊಣೆಗಾರರನ್ನಾಗಿ ಮಾಡಬೇಕು.
ಮಂಗಳೂರಿನಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಗೆ ಪಿ ಜಿಗಳು ತಲೆ ಎತ್ತಿವೆ. ಆದರೆ ಪಿ ಜಿಗಳಿಗೆ ತನ್ನದೇ ಆದ ಹಲವಾರು ಮಾನದಂಡಗಳನ್ನು ಅನುಸರಿಸಬೇಕೆಂತ ಹೇಳ್ಕೊಂಡು ಪೊಲೀಸ್ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಗೈಡ್ಲೈನ್ಸ್ ಅನ್ನು ಕೊಟ್ಟಿದೆ. ಆದರೆ ಮಂಗಳೂರಿನ ಹಲವಾರು ಪಿ ಜಿಗಳು ಈ ಮಾನದಂಡವನ್ನು ಫಾಲೋ ಮಾಡ್ತಾ ಇಲ್ಲ. ಮುಖ್ಯವಾಗಿ ಮಕ್ಕಳ ಆರೋಗ್ಯ ಸುರಕ್ಷತೆ, ಮಕ್ಕಳಿಗೆ ಮೂಲಭೂತ ಸೌಕರ್ಯ, ಮಕ್ಕಳಿಗೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗಗಳು ಬಾರದ ರೀತಿಯಲ್ಲಿ ಗಮನ ಇಡುವಂಥದ್ದು, ಅದೇ ರೀತಿಯಲ್ಲಿ ಅಲ್ಲಿ ಉಳಿಕೊಳ್ಳುವ ಮಕ್ಕಳ ಅವರು ಯಾವ ಏರಿನ ಏರಿಯಾದವರು, ಯಾವ ರಾಜ್ಯದವರು, ಯಾವ ದೇಶದವರು ಅಂತ ಹೇಳ್ಕೊಂಡು ಅದರ ಅವರ ಸಂಬಂಧಪಟ್ಟ ಗುರುತು ಚೀಟಿಗಳನ್ನು ತೆಗೆದುಕೊಳ್ಳುವಂಥದ್ದು.
ಪಿಜಿಗಳಲ್ಲಿ ವಾಸಿಸುವ ವಿದೇಶಿಗರ ಬಗ್ಗೆ ಮಾಹಿತಿಯನ್ನ ನೇರವಾಗಿ ಅಥವಾ ಆನ್ಲೈನ್ನಲ್ಲಿ ತಮ್ಮ ಪಿಜಿ ವ್ಯಾಪ್ತಿಯಲ್ಲಿರುವಂತಹ ಪೊಲೀಸ್ ಠಾಣೆಗೆ ಪಿಜಿ ಮಾಲೀಕರು ತಿಳಿಸಬೇಕು. ಪಿಜಿಗೆ ಬರುವಂತಹ ವಿದೇಶಿಗರ ಹೆಸರು, ಪಾಸ್ಪೋರ್ಟ್ ಸಂಖ್ಯೆ, ವೀಸಾ ಸಂಖ್ಯೆ, ದೇಶಕ್ಕೆ ಆಗಮಿಸಿದಂಥ ದಿನಾಂಕ, ಭೇಟಿಯ ಉದ್ದೇಶ ಮತ್ತು ಅವರ ಸ್ಥಳೀಯ ಸಂಪರ್ಕಗಳ ವಿವರಗಳು ಸೇರಿದಂತೆ ವಿವರಗಳನ್ನು ದಾಖಲಿಸಿ ಪೊಲೀಸರಿಗೆ ನೀಡಬೇಕು. ಹೀಗಾಗಿ ಪಿಜಿಗಳಲ್ಲಿ ತಂಗಿರುವವರ ಮೇಲೆ ಪೊಲೀಸರು ನಿಗಾ ಇರಿಸಬೇಕು. ಮಂಗಳೂರು ಪೊಲೀಸ್ ವಿಭಾಗಗಳಲ್ಲಿ ಐನೂರಕ್ಕೂ ಹೆಚ್ಚು ಪಿಜಿಗಳಿದ್ದು, ನಗರದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಪಿಜಿಗಳಲ್ಲಿ ಉಳಿದುಕೊಳ್ಳುತ್ತಿದ್ದಾರೆ.
ಪಿಜಿಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲು ಮತ್ತು ಬೆಂಕಿಯ ಅಪಾಯದ ಸುರಕ್ಷತಾ ಕ್ರಮಗಳನ್ನು ಅಳವಡಿಸುವಂತೆ ಕ್ರಮ ಕೈಗೊಳ್ಳಬೇಕು. ಇನ್ನು ಸ್ಥಳೀಯ ಪೊಲೀಸ್ ಠಾಣೆ, ತುರ್ತು ಪ್ರತಿಕ್ರಿಯೆ, ವೈದ್ಯಕೀಯ ಸೇವೆಗಳು ಮತ್ತು ಸೈಬರ್ ಕ್ರೈಮ್ನಂತಹ ಅಗತ್ಯ ಸೇವೆಗಳ ಫೋನ್ ಸಂಖ್ಯೆಗಳನ್ನು ಪಿಜಿಯ ಸೂಚನಾ ಫಲಕಗಳಲ್ಲಿ ಹಾಕುವಂತೆ ಸೂಚಿಸಬೇಕು. ಪಿಜಿಗಳು ಮಂಗಳೂರು ಮಹಾನಗರ ಪಾಲಿಕೆಯಿಂದ ಕಡ್ಡಾಯವಾಗಿ ಲೈಸೆನ್ಸ್ ಅನ್ನ ಪಡೀಬೇಕು. ವಾಸಕ್ಕೆಂದು ಬರುವ ಎಲ್ಲ ವ್ಯಕ್ತಿಗಳ ಗುರುತಿನ ಚೀಟಿ ಮತ್ತು ಇತ್ತೀಚಿನ ಭಾವಚಿತ್ರವನ್ನು ಪಡೆದು ರಕ್ತ ಸಂಬಂಧಿಕರ ವಿವರಗಳನ್ನು ಮೊಬೈಲ್ ಸಂಖ್ಯೆಗಳೊಂದಿಗೆ ತಂತ್ರಜ್ಞಾನದ ಮೂಲಕ ದಾಖಲಿಸಲು ಮತ್ತು ಭೇಟಿ ನೀಡಲು ಬರುವವರ ವಿವರಗಳನ್ನು ಪ್ರತ್ಯೇಕವಾಗಿ ನಿರ್ವಹಿಸಲು ಪಿಜಿ ಮಾಲೀಕರಿಗೆ ನಿರ್ದೇಶನವನ್ನು ನೀಡಬೇಕು. ಕರ್ನಾಟಕ ಸಾರ್ವಜನಿಕರ ಸುರಕ್ಷತೆ ಅಧಿನಿಯಮ ಎರಡು ಸಾವಿರದ ಹದಿನೇಳರ ಅನ್ವಯ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವುದು ಮತ್ತು ಅಗ್ನಿ ಅನಾಹುತ ಕುರಿತಂತೆ ಅಗತ್ಯ ಸುರಕ್ಷತೆ ಕ್ರಮಗಳನ್ನು ಅನುಸರಿಸುವುದು. ಇನ್ನು ಮಾದಕ ವಸ್ತುಗಳ ಸೇವನೆ ಮತ್ತು ಸಂಗ್ರಹಣೆಯಿಂದ ಕಾನೂನು ಬಾಹಿರ ಚಟುವಟಿಕೆ ನಡೆಯದಂತೆ ಜಾಗೃತಿಯನ್ನು ವಹಿಸಬೇಕು.
ಪಿ ಜಿಗಳಲ್ಲಿ ಯಾರಾದರೂ ಮೀರಿ ಡ್ರಗ್ಸ್ ಅಥವಾ ಮಾದಕ ದ್ರವ್ಯದಲ್ಲಿ ಉಪಯೋಗಿಸ್ತಿದ್ದಾರಾ, ಅದರ ಬಗ್ಗೆ ಜಾಗೃತೆಯನ್ನು ಕೈಗೊಳ್ಳುವಂಥದ್ದು, ಪಿ ಜಿಯಲ್ಲಿ ಸಿ ಸಿ ಕ್ಯಾಮರಾವನ್ನು ಅಳವಡಿಸುವುದು, ಪಿ ಜಿಗಳಲ್ಲಿ ಅಲ್ಲಿ ಸೆಕ್ಯೂರಿಟಿಯನ್ನು ವ್ಯವಸ್ಥೆ ಮಾಡೋದು, ಅವರಿಗೆ ಸರಿಯಾದ ಆಹಾರವನ್ನು ಒದಗಿಸುವುದು ಎಲ್ಲವನ್ನು ಕೂಡ ಮಾಡಬೇಕಾಗ್ತದೆ. ಆದರೆ ಪಿ ಜಿ ಅವರು ಯಾರೇ ಕೆಲವರು ಬಿಲ್ಡಿಂಗಿನ ಮಾಲಕರೆಂತ ಮಾಡ್ತಾರೆ, ಯಾರೋ ಒಬ್ರು ಪಿ ಜಿಗೆ ನಡೆಸಲಿಕ್ಕೆ ಬರುವಾಗ ಅವರ ಇತಿಹಾಸ ಏನು, ಅವರಿಗೆ ಅವರ ಫೈನಾನ್ಷಿಯಲ್ ಸ್ಟ್ಯಾಟಸ್ ಏನು ನೋಡದೇನೆ ಏಕಾಏಕಿ ಅವರಿಗೆ ಪಿ ಜಿಯನ್ನು ಕೊಟ್ಟಿರ್ತಾರೆ. ಆದರೆ ಕೆಲವು ಸಂದರ್ಭ ಎಂತ ಮಾಡ್ತಾರೆ, ಎಲ್ಲ ಪಿ ಜಿಗಳಲ್ಲಿ ನೂರು ನೂರ ಚಿಲ್ಲರೆ ನೂರ ಇಪ್ಪತ್ತೈದು ಮಕ್ಕಳನ್ನ ಲಕ್ಷಗಟ್ಟಲೆ ಹಣವನ್ನ ತಗೊಳ್ತಾರೆ. ಆ ನಂತರ ಅವರಿಗೆ ಸವಲತ್ತನ್ನು ನೀಡೋ ಸಂದರ್ಭದಲ್ಲಿ ಅಥವಾ ಕೆ ಇ ಬಿಗೆ ಆಗಿರ್ಬೋದು ಅಥವಾ ನಗರ ಪಾಲಿಕೆಗೆ ನೀರಿನ ಬಿಲ್ ಆಗಿ ಕಟ್ಟದಾಗ ಕೆ ಇ ಬಿ ಅವರು ನಗರ ಪಾಲಿಕೆಯವರು ಎಂತ ಮಾಡ್ತಾರೆ, ಅವರು ಅಲ್ಲಿ ನೀರನ್ನು ಕಟ್ ಮಾಡ್ತಾರೆ, ಅಲ್ಲಿ ಕರೆಂಟನ್ನು ಕಟ್ ಮಾಡಿದ್ರೆ, ಅದೇ ರೀತಿಯಲ್ಲಿ ಫುಡ್ ಯಾರು ಆಹಾರವನ್ನು ಒದಗಿಸುವ ವ್ಯಕ್ತಿಯ ಆಹಾರವನ್ನು ಕೊಡದ ಸಂದರ್ಭದಲ್ಲಿ ಅಲ್ಲಿರುವ ಪಿ ಜಿಗೆ ಹಣ ಕೊಟ್ಟು ಪಾಪ ವಿದ್ಯಾ ವಿದ್ಯಾರ್ಥಿಗಳಾಗಿ ಮಕ್ಕಳು ಅಲ್ಲಿ ಕಷ್ಟವನ್ನು ಅನುಭವಿಸ್ತಾರೆ.
ಸ್ಥಳೀಯ ಪೊಲೀಸ್ ಠಾಣೆ, ತುರ್ತು ಸ್ಪಂದನೆಯ ಒನ್ ಒನ್ ಟೂ, ವೈದ್ಯಕೀಯ ಸೇವೆಯ ಒನ್ ಜೀರೋ ತ್ರೀ ಮತ್ತು ಸೈಬರ್ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಒನ್ ನೈನ್ ತ್ರೀ ಝೀರೋ ಮುಂತಾದ ಅಗತ್ಯ ಸೇವೆಗಳ ದೂರವಾಣಿ ಸಂಖ್ಯೆಗಳನ್ನು ಎಲ್ರಿಗೂ ಗೋಚರವಾಗುವಂತೆ ಪ್ರದರ್ಶಿಸಬೇಕು. ಹಾಗೂ ಪ್ರಥಮ ಚಿಕಿತ್ಸೆಗೆ ಸಲಕರಣೆಗಳನ್ನು ಇಟ್ಟುಕೊಳ್ಳುವುದು. ಕರ್ತವ್ಯಕ್ಕೆ ನೇಮಿಸಿಕೊಳ್ಳುವ ಎಲ್ಲ ವ್ಯಕ್ತಿಗಳ ಪೂರ್ವಾಪರಗಳನ್ನು ಪೊಲೀಸ್ ಪರಿಶೀಲನೆಗೆ ಒಳಪಡಿಸಿದ ನಂತರವೇ ಕರ್ತವ್ಯಕ್ಕೆ ನೇಮಿಸಿಕೊಳ್ಳುವುದು ಹಾಗೂ ಇತರೆ ವಿಳಾಸದ ದೃಢೀಕರಣ ಸೇರಿದಂತೆ ರಕ್ತ ಸಂಬಂಧಿಕರ ಮಾಹಿತಿಯನ್ನು ಸೂಕ್ತ ದಾಖಲಾತಿಗಳೊಂದಿಗೆ ಪಡೆದು ನಿರ್ವಹಿಸುವುದು.
ವಿದೇಶಿ ಪ್ರಜೆಗಳು ಪಿಜಿಯಲ್ಲಿ ನೆಲೆಸಿದ್ದಲ್ಲಿ ಮಾಹಿತಿಯನ್ನು the Registration of Foreigners Rules nineteen thirty nine ಅನ್ವಯ ಫಾರಂ ಸಿ ಅನ್ವಯ ಸ್ಥಳೀಯ ಪೊಲೀಸ್ ಠಾಣೆಗೆ ನೇರವಾಗಿ ಅಥವಾ ತಂತ್ರಜ್ಞಾನದ ಮೂಲಕ ನೀಡುವುದು. ವಾಸಕ್ಕೆ ಪ್ರವೇಶ ಪಡೆದಿರುವವರನ್ನು ಹೊರತುಪಡಿಸಿ ಇತರೆ ಯಾರಿಗೂ ವಾಸ್ತವ್ಯಕ್ಕೆ ಅವಕಾಶ ಕಲ್ಪಿಸದಂತೆ ಕ್ರಮ ಕೈಗೊಳ್ಳುವುದು. ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಅನುಸಾರ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ಯಾವುದೇ ರೀತಿಯಾದಂತಹ ಧ್ವನಿವರ್ಧಕಗಳನ್ನು ಉಪಯೋಗಿಸಲು ಅವಕಾಶವನ್ನು ನಿರಾಕರಿಸಬೇಕು. ಒಂದು ವೇಳೆ ಸುರಕ್ಷತಾ ಕ್ರಮ, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ಯಾವುದಾದರೂ ಅಹಿತಕರ ಘಟನೆ ಸಂಭವಿಸಿದಲ್ಲಿ ಸಂಬಂಧಪಟ್ಟಂತಹ ಪಿಜಿ ಮಾಲೀಕರು ಮತ್ತು ಅದರ ವ್ಯವಸ್ಥಾಪಕರೇ ನೇರ ಹೊಣೆಗಾರರನ್ನಾಗಿಸಬೇಕು.
ತಡರಾತ್ರಿಯಲ್ಲಿ ನಡೆದ ಘಟನೆಯಲ್ಲೇ ನಮಗೆ ಗೊತ್ತಾ ಗೊತ್ತಾಗುತ್ತೆ ಮಂಗಳೂರಿನಲ್ಲಿ ಅಂತ ಎಷ್ಟು ಪಿ ಜಿಗಳ ಯಾವ ಪರಿಸ್ಥಿತಿ ಇರ್ಬೋದು ಅಂತ. ಅದಕ್ಕೋಸ್ಕರ ನಾನು ನಾವು ಇದರ ಬಗ್ಗೆ ಸಂಬಂಧಪಟ್ಟ ಎಲ್ಲ ಪಿ ಜಿಗ ಮಾಲಕರಿಗೆ ಮತ್ತು ಅದರ ಕಟ್ಟಡ ಮಾಲಕರಿಗೆ ನಾವು ಇವತ್ತು ಎಚ್ಚರಿಕೆಯನ್ನು ನೀಡ ಬಯಸ್ತಿದ್ದೇವೆ. ನೀವು ಒಂದು ವೇಳೆ ಯಾರಿಗಾದ್ರೂ ಪಿ ಜಿ ನಡೆಸಿಕೊಟ್ಟಿರುವುದಾದ್ರೆ ಅವರ ಪಿ ಜಿಯಲ್ಲಿ ನಡೆಸಲಿಕ್ಕೆ ಅವರಿಗೆ ಶಕ್ತಿ ಉಂಟಾ, ಅವ್ರು ಯಾವ ರೀತಿಯಲ್ಲಿ ಅವರ ಫೈನಾನ್ಸ್ ಸ್ಟೇಟಸ್ ಅನ್ನು ನೋಡಬೇಕು. ಅದೇ ಪಿ ಜಿಯನ್ನು ನಡೆಸುವವರು ಕೂಡ ಅವರು ಪ್ರತಿಯೊಂದು ಸರ್ಕಾರದ ಪೊಲೀಸ್ ಇಲಾಖೆ ಆಗಿರ್ಬೋದು, ನಗರ ಪಾಲಿಕೆ ಕರ ಸರಿಯಾದ ಒಂದು ನಿಯಮಾವಳಿಗಳನ್ನು ಪಾಲನೆ ಮಾಡಬೇಕು. ಇಲ್ಲದಿದ್ರಲ್ಲಿ ಮುಂದಿನ ದಿನದಲ್ಲಿ ಅಂಥ ಪಿ ಜಿಗಳ ವಿರುದ್ಧವಾಗಿ ನಾವು ಪ್ರತಿಭಟನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಮಕ್ಕಳ ಸುರಕ್ಷತೆಯನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿ ಅಂತ ನಾನು ಒತ್ತಾಯಿಸಿದ್ದೇನೆ.
ಆದುದರಿಂದ ಮೇಲ್ಕಾಣಿಸಿದ ವಿಷಯಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ಬರುವಂತೆ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಆಯುಕ್ತರಿಗೆ ಮನವಿ ಮಾಡಿ ಒತ್ತಾಯಿಸಿದರು.